ಕಾನ್ಫಿಡೆಂಟಾಗಿ ಏನು ಕಮ್ಯುನಿಕೇಷನ್ ಕಲಿತೀವೋ ಅದೇ ಫ್ಯೂಚರ್ನಲ್ಲಿ ಅನುಕೂಲ ಆಗೋದು.
ಹೌದು.
ಕಾನ್ಫಿಡೆಂಟಾಗಿ ಅದು ಕಾನ್ಫಿಡೆಂಟ್ ಬರಬೇಕಾದ್ರೆ ಜವಾಬ್ದಾರಿಯುತವಾಗಿ ಕಲಿಸ್ಕೊಡ್ಬೇಕು.
ಹೌದು.
ಪ್ರಾಕ್ಟಿಕಲ್ಲಾಗೆ ಜವಾಬ್ದಾರಿಯುತ ಕಲಿಸ್ಕೊಟ್ಟಾಗ ಅದು ಬರುತ್ತೆ.
ನಮ್ಮ ನಮ್ಮ ಕೆಲಸದ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ನಿಮ್ಮ ಕೆಲಸದ ಬಗ್ಗೆ ನನಗೆ ಓಕೆ ಅನಿಸುತ್ತೆ. ಪಾಪ ಎಷ್ಟು ನಾವೊಂದು ಆಸ್ತಿ ಮಾಡ್ಬೋದು, ದುಡ್ಡು ಮಾಡ್ಬೋದು, ಆದರೆ ಪ್ರತಿಭೆಗೆ ಯಾವುದೋ ಮಕ್ಕಳು ಸೊಸೆಯರ ಉಪಯೋಗಿಸ್ತಾರೆ. ಆದರೆ ನಿಮ್ಮಲ್ಲಿ ನೂರಾರು ಮಂದಿ ಸಾವಿರಾರು ಮಕ್ಕಳು ಭವಿಷ್ಯನೇ ರೂಪಿಸ್ಕೊಂತಾರೆ, ಭವಿಷ್ಯನೇ ರೂಪಿಸಿ. ಇವತ್ತು ನಮ್ಮ ಹುಡುಗ ಇಂಜಿನಿಯರಿಂಗ್ ಮಾಡ್ದೆ, ಕಮ್ಯುನಿಕೇಷನ್ ಇಂಗ್ಲೀಷ್ನಲ್ಲಿ ಕಮ್ಮಿ ಇದ್ದಿದ್ದಕ್ಕೆ ಅವ್ನು 2 ವರ್ಷ ಎಣಗಾಡ್ದ ಬೆಂಗಳೂರಲ್ಲಿ.
ಓ ಹ್ಞೂ.
ಇಂಗ್ಲೀಷ್ ಕಮ್ಯುನಿಕೇಷನ್ ಚೆನ್ನಾಗಿದ್ದವರಿಗೆ ಫಸ್ಟ್ ಟರ್ಮ್ನಲ್ಲೇ ಅವರಿಗೆ ಫಿಕ್ಸ್ ಆಗಿಬಿಡ್ತಾರೆ.
ಆ್ಯಕ್ಚುಲಿ ನನಗೆ ನೀವು ಕಲಿಬೇಕು ಅಂತ ಕ್ಲಾಸ್ಗೆ ಬಂದು ಕುತ್ಕೊಂಡ್ರಲ್ಲ ಒಂದಿನ, ಅದು ನನಗೆ ಮರಿಲಾರ್ದದ್ದು.
ಹಾಂ, ಕಲಿಬೇಕಂತ ಇದೆ.
<laughs>
ನಿನ್ನ ಹತ್ರ ಒಂದು ಮ್ಯಾಟ್ರ್ ಕೊಟ್ಟಿದ್ರೆ ಒಂದು ಜೆರಾಕ್ಸ್ ಇದೆ.
ಅವತ್ತು ಒಂದು ಕ್ಲಾಸ್ ಮಾಡ್ದಲ್ಲ, ಏನು ಅನಿಸ್ತು ಕ್ಲಾಸಲ್ಲಿ ಕೂತ್ಕೊಂಡು?
ಹಾಂ, ಚೆನ್ನಾಗಿದೆ, ಜಲ್ದಿ ಅರ್ಥ ಆಗುತ್ತೆ.
ಹ್ಞೂ.
ನೀವು ಹೇಳ್ಕೊಡೋದು ಜಲ್ದಿ ಅರ್ಥ ಆಗುತ್ತೆ, ಜಲ್ದಿ ತಲೆಗೆ ಬಂದ್ಬಿಡುತ್ತೆ, ಮನಸ್ಸಿಗೆ ಮಾತಾಡ್ಬೇಕು ಅನ್ನಿಸ್ಬಿಡುತ್ತೆ.
ಹ್ಞೂ.
ಅಷ್ಟು ಚೆನ್ನಾಗಿ ಟ್ಯಾಲೆಂಟ್ ಬರುತ್ತೆ.
ಈ ಥರ 1 ಲಕ್ಷ ಜನಕ್ಕೆ ಕಲ್ತಿದ್ದಾರೆ.
ನೋಡು,
ಸೊ ಸುಮಾರು 400-500 ಜನ ವರ್ಕರ್ಸ್ ಇದ್ರು ಬಿಡಿ. ಇದು ಇನ್ನಷ್ಟು ಮುಂದಕ್ಕೆ ಹೋಗ್ಬೇಕು.
ಮಾಡ್ಬೋದು ಮಾಡ್ಬೋದು ನೀವು ಅಲ್ಲಲ್ಲೇ ಇಂಥ ಊರಿಗೊಂದೊಂದು ಎರಡೆರಡು ಹಿಂಗೆ ಸ್ಕೂಲ್ಗಳು ಮಾಡ್ಕೊಂಡು ಮಾಡ್ಬೋದು.
ಹ್ಞೂ. ಟೂ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ.
ಮಾರ್ಕೆಟಿಂಗ್ ಮಾಡಿದ್ರೆ ಮೌತ್ ಟು ಮೌತ್ ಮಕ್ಕಳು ಹೇಳ್ಕೊಂಡು.
ಇವತ್ತು ನೀವೇನಾದರೂ ಇಂಗ್ಲೀಷು ಪಾಸ್ ಆಗಿಬಿಟ್ಟಿದ್ರೆ ಸೆಕೆಂಡ್ PUC <laughs>
ನಾನು ಇಂಗ್ಲೀಷ್ನಾಗ ಪಾಸಾಗಿ ಡಿಗ್ರಿ ಮುಂದಕ್ಕೆ ಹೋಗಿದ್ರೆ ನನ್ನ ಲೆಕ್ಕಾಚಾರನೇ ಬೇರೆ ಇತ್ತು.
ಅಲ್ಲ, ಆ ಟೈಮಲ್ಲಿ ಅದು ನೋಡ್ರಿ.
ಆ ಟೈಮಲ್ಲಿ ಲೆಕ್ಕಾಚಾರನೇ ಬೇರೆ ಇತ್ತು. ನನ್ನ ಪರಿಸರ, ನನ್ನ ಟ್ಯಾಲೆಂಟನ್ನೇ ಬೇರೆ ಆಗ್ಬಿಡೋದು,
ಹ್ಞೂ. ಎಲ್ಲ ಒಂದು ಕಡೆ ಹೈಯರ್ ಆಫೀಸರ್, DCನೋ ACನೋ ಆಗ್ಬಿಟ್ಟು.
ಏನೋ ಒಂದು ಆಗಿಬಿಡ್ತಿದ್ದೆ.
<laughs>
ನಾವು ಹಗಲೆಲ್ಲ ತೋಟಕ್ಕೆ ಹೋದ್ರೆ ಎಮ್ಮೆ ಕಟ್ಟು, ಎಮ್ಮೆ ಬಿಡು, ಸಗಣಿ ಹೊಡಿ, ಹಾಲು ಕರಿ, ನೀರು ಕಟ್ಟು, ಎಮ್ಮೆ ಬರೀ ಇದ್ರಾಗೆ ಅಲ್ಲೇ ಜನ ಕುಂತ್ಕೊಂಡ್ಬಿಡ್ತೀವಿ ನಮ್ಮ ಪರಿಸರದಲ್ಲಿ.
ಹ್ಞೂ. ಹ್ಞೂ.
ನಮಗೆ ಟ್ಯಾಲೆಂಟ್ ಹೋಗ್ಬಿಡ್ತು.
ಅವಾಗ ಇಂಗ್ಲೀಷ್ ಸಿಕ್ಕಿದ್ದಿದ್ರೆ ಈ ಥರ ಒಂದು ಪ್ರಾಜೆಕ್ಟು ಕನ್ನಡದ ಮೂಲಕ ಕಲಿಸೋದು.
ಹಾಂ, ಸಿಕ್ಕಿದ್ರೆ ಅನುಕೂಲ ಆಗುತ್ತೆ. ನಾವು ಕಲ್ತಿದ್ದ 5ನೇ ಕ್ಲಾಸಲ್ಲಿ ABCD, this is a Babu, this is a Kerala, ABCD ಕಲ್ತಿದ್ದ ಅವಾಗ.
ಹೌದೌದು. <laughs> ಅಲ್ಲ ನೋಡಿ ಇದು.
ಆಮೇಲೆ ಪರಿಸರದಾಗೆ ಯಾರೂ ನಮ್ಮ ಪರಿಸರದಲ್ಲಿ ಯಾರೋ ಅಫಿಷಿಯಲ್ಸ್ ಮಕ್ಕಳು, ಅವರು ಸ್ವಲ್ಪ ಇಂಗ್ಲೀಷ್ ಟ್ಯಾಲೆಂಟ್ ಇರೋದು, ಅವ್ರ ಮನೆಗಳಲ್ಲಿ ಸ್ವಲ್ಪ ಹೇಳ್ಕೊಡೋರು, ಅವರು ಮುಂದಕ್ಕೆ ಹೋಗ್ಬಿಡೋರು.
ಹ್ಞೂ. ಹ್ಞೂ. ಹ್ಞೂ.
ನಾವು ಹಳ್ಳಿ ಜನ ಎಲ್ಲ ಭಾಳ ಜನ 70 100 ಜನ ಬಂದು ಅದ್ರಾಗ ಇಬ್ಬರು ಒಬ್ಬನ ಟ್ಯಾಲೆಂಟಾಗಿ ಮುಂದಕ್ಕೆ ಹೋಗೋದು.
ನೋಡ್ರಿ, ನೀವು ಸೆಕೆಂಡ್ PUC fail ಇಂಗ್ಲೀಷಲ್ಲಿ, ನಾನು 5ನೇ ಕ್ಲಾಸಲ್ಲೇ ಫೇಲು.
ಹಾಂ, ನೋಡು,
ಇಂಥವ್ರಿಗೆಲ್ಲ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಂಥದ್ದನ್ನ ಒಂದು ಸಂಸ್ಥೆ ಕಟ್ಟಿರೋದು.
ಹೌದು. ಇಲ್ಲ, ಇದು ಮಾಡಿರೋದು ಗುಡ್, ಇದು ಬೆಟ್ರು ಮಕ್ಕಳಿಗೆ ಬೆಟ್ರು ಎಜುಕೇಷನ್ನು.
ಹ್ಞೂ.
ಮುಂದಿನ ಪೀಳಿಗೆ ಮನುಷ್ಯರಿಗೆ ಬೇಸ್ಮೆಂಟ್ ಹಾಕ್ಕೊಟ್ಟಂಗೆ ನೀವು.
ಹೌದೌದು. ಈಗ ಬೇಸಲ್ಲೇ ಅವ್ರು ಕರೆಕ್ಟಾಗಿ ಹೋಗ್ಬಿಟ್ರೆ ನೆಕ್ಸ್ಟ್ ಹೋಗುತ್ತೆ. ನಾವೇನು ಮಾಡ್ತೀವಿ ಅಂದರೆ ಫಸ್ಟು ಈ ಸ್ಕೂಲು ಕಾಲೇಜೆಲ್ಲ ಕಲ್ತು ಬಿಡಲಿ, ಆಮೇಲೆ ಇಂಗ್ಲೀಷ್ ಕಲೀಲಿ, ಆಮೇಲೆ ಅನುಭವ ಬರಲಿ, ಆಮೇಲೆ ಬುದ್ಧಿ ಬರಲಿ ಅಂತೀರಿ, ದಡ್ಡರಾಗೋಗ್ಬಿಡ್ತೀವಿ.
ನೀವು ಒಳ್ಳೆ ಪಿಲ್ಲರ್. ಈಗ ಮನೆಗಳಿಗೆ ಕಂಬ ಇಟ್ಟು ಮನೆ ಕಟ್ಟೋದಕ್ಕೂ ಪಿಲ್ಲರ್ ಆಗಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಹೆಂಗಿರುತ್ತೆ ಹಂಗೆ ಇದು.
ಮಾಡೋದಕ್ಕೂ ಈಗ ಸುಮಾರು ಜನ ಏನು ಮಾಡ್ತಾರೆ ಪೇರೆಂಟ್ಸು, ಡಿಗ್ರಿ ಮುಗಿಸ್ಲಿ, ಮಾಸ್ಟರ್ ಡಿಗ್ರಿ ಮುಗಿಸ್ಲಿ, ಆಮೇಲೆ ಜಾಬ್ ಎಕ್ಸ್ಪೀರಿಯೆನ್ಸು, ಆಮೇಲೆ ಬುದ್ಧಿ ಬರಲಿ, ಆಮೇಲೆ ನಡವಳಿಕೆ ಬರಲಿ, ಸೊಸೈಟಿ ನಾಲೆಡ್ಜ್ ಕಲೀಲಿ ಅಂತಾರೆ. ಅದಕ್ಕೆ ಅವ್ರು ಎಲ್ಲಿಗೂ ಉದ್ಧಾರ ಆಗಲ್ಲ.
ಉದ್ಧಾರ ಆಗುತ್ತೆ.
ಅದು ಆಗಬಾರ್ದು ಅಂತಲೇ ಈಗ ನಾವು ಪೇರೆಂಟ್ಸ್ಗೂ ಒಂದು ಅವೇರ್ನೆಸ್ ಕೊಟ್ಟು ಮಕ್ಕಳಿಗೂ ಎಜುಕೇಷನ್, ನೀವು ನೋಡಿರ್ತೀರಿ, ಪೇರೆಂಟ್ಸ್ ಮೀಟಿಂಗ್ ಮಾಡಿನೇ ಮಕ್ಕಳಿಗೆ ಅಡ್ಮಿಷನ್ ಕೊಡೋದು ನಾವು. ಎಲ್ಲ ವಿಷಯನೂ ಹೇಳಿ ಎಲ್ಲ.
ಆ ಕಟ್ಟಿಗೆನೆಲ್ಲ ಈ ಕಡೆ ತೆಗ್ಸಿ.